ಇವತ್ತು ಭಾಳ ವರ್ಷ ನಂತರ ಬಳ್ಳಾರಿ ಬಂದಿದ್ದೀನಿ. ಮೊದಲನೇ ಚುನಾವಣೆಯಲ್ಲಿ ನನಗೆ ಈ ಕಾನ್ಸ್ಟಿಟ್ಯೂನ್ಸಿ ಇತ್ತು ಆರು ವರ್ಷ. ಅಂದಿನಿಂದ ಇಲ್ಲಿವರೆಗೆ ಈ ಬಳ್ಳಾರಿ ಜಿಲ್ಲೆಯ ಸಂಪರ್ಕವನ್ನು ನಾನು ಕಡಿಮೆ ಮಾಡ್ಕೊಂಡಿಲ್ಲ. ಭಾಳ ಎಲ್ಲ ನನಗೆ ಖುಷಿ ಅನ್ನಿಸ್ತಿದೆ. ನನ್ನ ಕೂಡ ಶಿಕ್ಷಣ ಮಂತ್ರಿಯಾದ ಮಧು ಬಂಗಾರಪ್ಪ ಬಂದಾರ. ಹೀಗಾಗಿ ಇದೊಂದು ಒಳ್ಳೆಯ ವಾತಾವರಣದಲ್ಲಿ ನಾವು ಕೂಡಿ ಅನ್ನುವಂಥ ಭಾವನೆ ವ್ಯಕ್ತಪಡಿಸಿ, ನಾನು ಇವತ್ತಿನ ರಾಜಕೀಯ ಬಗ್ಗೆ ಅಂತೂ ಮಾತಾಡೋಣ ಬರೋದಿಲ್ಲ. ನೀವೇನಾದರೂ ಕೇಳಿ ಕೇಳಿದಕ್ಕೆ ನಾವು ಉತ್ತರ ಹೇಳ್ತೀವಿ.
ಸರ್, ಈಗ ಸದನ ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಸಿ ಟಿ ರವಿ ಕೇಸ್ ಏನಾಯ್ತು ಮತ್ತೆ ಎಲ್ಲಿಗೆ ಬಂತು?
ಅದು ಡಿಸೆಂಬರ್ ಹತ್ತೊಂಬತ್ತು Belagavi ಯಲ್ಲಿ ನಡೀತದು. ಸದನ ಇಲ್ದಾಗ ಅದು ನಡೆದಿತ್ತು. ಅದನ್ನೆಲ್ಲ ನಾವು ಚರ್ಚೆ ಮಾಡಿ ನಮ್ಮ ಕಾನೂನುಗಳನ್ನು ಅವೆಲ್ಲ ತೆಗೆದು, ಕೌಲ್ ಆ್ಯಂಡ್ ಸೆಕ್ಟರ್ ತೆಗೆದು ಎಲ್ಲ ಕಡೆ ರಾಜ್ಯಸಭೆಯವ್ರನ್ನ ಕೇಳಿ ಒಂದು ತೀರ್ಮಾನವನ್ನು ಕೊಟ್ಟಿವಿ. ನೀವು ಮಾಧ್ಯಮ ಸ್ನೇಹಿತರು ಅಪ್ರಿಷಿಯೇಟ್ ಮಾಡಬೇಕು. ಅವರು ಕೋರ್ಟ್ಗೆ ಹೋಗಿದ್ದರು, ಹೈಕೋರ್ಟ್ನೇ ಅವ್ರಿಗೆ ಇದು ಸಿಗಲಿಲ್ಲ, ಸುಪ್ರೀಂ ಕೋರ್ಟ್ ಹೋದರು. ಸುಪ್ರೀಂ ಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿದರು, the chairman of the Legislative Council of Karnataka he had taken correct decision, so it is stayed ಅಂತ ಕೊಟ್ಟರು. ಅಂದ್ರೆ ಅದಾದ ನಂತರ ಮತ್ತಿಬ್ಬರು ಕಂಪ್ಲೇಂಟ್ ಕೊಟ್ಟರು. ಇವರು ಒಂದು ಎರಡು ಕಂಪ್ಲೇಂಟ್ ಕೊಟ್ಟರು, ಅವರೊಂದು ಎರಡು ಕಂಪ್ಲೇಂಟ್ ಕೊಟ್ಟರು. ಅವನ್ನೆಲ್ಲ ತೊಗೊಂಡು ನನಗೆ ಟೈಮ್ ಇರೋಂಗಿಲ್ಲ, ಅದಕ್ಕೆ ಆಮೇಲೆ ಒಂದು ಎಥಿಕ್ಸ್ ಕಮಿಟಿ ಅಂತ ಇರುತ್ತೆ, ಆ ಎಥಿಕ್ಸ್ ಕಮಿಟಿ ಕೊಟ್ಟಿನಿ. ನಾವು the matter is pending before the ethics committee.
Sir, last time ನೀವು ಒಂದು ಮಾತು ಹೇಳಿದ್ರಿ ಸರ್, ರಾಜಕೀಯದಲ್ಲಿ ನೈತಿಕ ಮೌಲ್ಯಗಳು ಕುಸಿದೋಗ್ಯಾವಂತೆ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರಿ ಸರ್. ಇವಾಗಲೂ ಅದೇ ಪರಿಸ್ಥಿತಿ ಇದೆನಾ ಸರ್ ನಿಮಗೆ?
ಈಗೂ ಅದೇ ಪರಿಸ್ಥಿತಿ ಮುಂದುವರೆದು. ಎಲ್ಲಿದೆ ಮೌಲ್ಯ? ನೀವು ಹೇಳ್ಬಿಡಿ, ರಾಜಕೀಯದಲ್ಲಿ ಮೌಲ್ಯ ಎಲ್ಲಿದೆ? ಮೌಲ್ಯ ಇದ್ದವರು ರಾಜಕೀಯ. ಇವತ್ತು ನಾನು ಈಗ ರಾಮಕೃಷ್ಣ ಹೆಗಡೆ ಅವ್ರದ್ದೊಂದು ಇದು ನೋಡಿದೆ, ರಾಮಕೃಷ್ಣ ಹೆಗಡೆ ಅವರು ಅವರ ಬಂಗಾರಪ್ಪ ಅವ್ರದ್ದು ಏನು ಡಿಸ್ಕಷನ್ನು ಡಿಸ್ಕಷನ್ ನೋಡಿದೆ. ಆ ಥರ ಕೊನೆಗೆ ಇಬ್ಬರು ಮಾತಾಡಿ ಮಾತಾಡಿದ ಒಬ್ರಿಗೊಬ್ರು ವಿರೋಧ ಮಾತಾಡಿ ಇಬ್ಬರು ಏನೈತೆ ಅವರು ನಾವು ಮೌಲ್ಯವನ್ನು ಕಾಪಾಡ್ಕೋಬೇಕಂದ್ರೆ ನಮ್ಮ ಧರ್ಮ ಅನ್ನೋದನ್ನು ಸದನದಲ್ಲಿ ಅವತ್ತು ರಾಜಕೀಯದಲ್ಲಿ ಮೌಲ್ಯ ಇತ್ತು. ಇವತ್ತೆಲ್ಲಿದೆ ಮೌಲ್ಯ? ಆಮೇಲೆ ನೀವು ನೋಡ್ತೀವಿ, ನಾವು ನೋಡ್ತೀವಿ, ಪ್ರಶ್ನೆ ಕೇಳ್ತಾರೋ ಕೇಳಿದವರು ಹೊರಗೆ ಹೋಗ್ಬಿಡ್ತಾರೋ. ಅವಾಗ ಸೆಷನ್ಗೆ ಅಟೆಂಡ್ ಆದ್ರೆ ಸೆಷನ್ ಪ್ರಾರಂಭ ಆದ ಸೆಷನ್ ಮುಗಿಯುವವರೆಗೆ ಯಾರೂ ಹೋಗ್ತಿದ್ದಿಲ್ಲ. ಇವತ್ತು ಅದು ಉಳಿದಿಲ್ಲ. ಜನನೂ ಹಂಗಾಗ್ಯಾರ. ಯಾವ ಶಾಸಕರನ್ನು ಸದನದಲ್ಲಿ ಕೂಡಿಸ್ಕೊಡಂಗಿಲ್ಲ, ಚೀಟಿ ಕಳಿಸ್ತಾರೆ, ಅಲ್ಲಿ ಆಫೀಸ್ ಕರ್ಕೊಂಡು ಹೋಗಾರ. ಹಿಂಗಾಗಿ ಏನಾಗೈತೆ ಅಂದ್ರೆ, ನಾವು ಒಂದು ಮಾತು ಭಾಳ ಸ್ಪಷ್ಟ ಹೇಳ್ತೀನಿ, ಎಲ್ಲಿವರೆಗೆ ದುಡ್ಡು ತಗೊಂಡು ಓಟ್ ಹಾಕೋರು, ದುಡ್ಡು ಕೊಟ್ಟು ಓಟ್ ಹಾಕೋರು ಇರ್ತಾರೆ, ಅಲ್ಲಿವರೆಗೆ ರಾಜಕೀಯದಲ್ಲಿ ನೀವು ಮೌಲ್ಯವನ್ನು ಕೇಳುವಂಥ ಸಾಧ್ಯ ಇಲ್ಲ, ಕೇಳಬೇಡ್ರಿ ಅಂತ ನಿಮ್ಗೆ ಹೇಳ್ತೀನಿ ನಾನು. ಅದು ಎಲ್ಲಿ ಮಾಯ ಆಗ್ತಿದೆ ಅವತ್ತೇನಂದ್ರೆ ಯೋಗ್ಯರಿಗೆ ಸ್ಥಾನ ಮಾಡ್ತಿದೆ, ಸಿಗ್ತಿದೆ. ಈಗ ನೋಡಿ, ಇವ್ರ ತಂದೆಯವರಿದ್ದರು ಅವತ್ತಿನ ಕಾಲಕ್ಕೆ one of the best chief minister ಅನ್ಸ್ಕೊಂಡು, ಬೆಸ್ಟ್ ರೆವೆನ್ಯೂ ಮಿನಿಸ್ಟರ್ ಅನ್ಸ್ಕೊಂಡು, ಈಗ ಅವ್ರ ಅಪ್ಪ ಮಾಡಿದಾರೆ ಅಂತ ತಿಳ್ಕೊಂಡು ಅವ್ರ ಅಪ್ಪನ ಏನಂದ್ರೆ ಕಾಂಪಿಟೇಷನ್ ಥರ ಅಂದ್ರೆ ಒಳ್ಳೆಯ ಮೌಲ್ಯವನ್ನು ಮಾ ಕಾಪಾಡಬೇಕಂತ ಇನ್ನೂ ಸಣ್ಣ ವಯಸ್ಸಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಹಾಗೆ ಎಲ್ಲರ ಕಡೆ ಬಂದ್ರೆ ಮತ್ತು ಕರ್ನಾಟಕದಲ್ಲಿ ಮೌಲ್ಯವನ್ನು ನಾವು ಕಾಣ್ಬೋದು.